ಎಲ್ರಿಗೂ ನಮಸ್ಕಾರ. ಸೊ ಈಗ ತಾನೇ Dil khush ಸಿನಿಮಾ ನೋಡ್ಕೊಂಡು ಹೊರಗಡೆ ಬಂದಾಗ ತುಂಬಾ ಮನಸ್ಸಿಗೆ ನಿರಾಳವಾಗತ್ತೆ. ಅಂದ್ರೆ ಏನು ಗೊಂದಲ ಇಟ್ಕೊಳ್ದೇನೆ ನಾವು ಆ ಸಿನಿಮಾ ಜೊತೆ ಟ್ರಾವೆಲ್ ಆಗ್ತೀವಿ. ಒಂದೊಂದ್ ಸಬ್ಜೆಕ್ಟ್ ಹೇಗಿರುತ್ತೆ ಅಂತಂದ್ರೆ ಅದು ನೋಡ್ತಾ ನೋಡ್ತಾ ನಮ್ಮ ಲೈಫ್ ಸ್ಟೈಲ್ ಅಲ್ಲೂ ಅದೇ ತರ ಆಗತ್ತೇನೋ ಅಂತ ಒಂದು ತುಂಬಾ ಈಸಿ ಟ್ರಾವೆಲಿಂಗ್. ನನ್ಗೆ ತುಂಬಾ ಇಷ್ಟ ಆಗಿದ್ದು ಎಲ್ಲೂ ಅನ್ವಾಂಟೆಡ್ ಡಬಲ್ ಮೀನಿಂಗ್ ಕಾಮಿಡಿ ಇಲ್ದೆ ಅಂಡ್ ಮುಜುಗರ ಪಡುವಂತಹ ಸನ್ನಿವೇಶಗಳಿಲ್ದೆ ತುಂಬಾ ಸಹಜವಾಗಿ, ಅಂದ್ರೆ ಓವರ್ ಟ್ವಿಸ್ಟ್ ಆಗ್ಲಿ ಅಥವಾ ಬೇಕು ಅಂತ ಸಸ್ಪೆನ್ಸ್ ಕ್ರಿಯೇಟ್ ಮಾಡೋದಾಗ್ಲಿ ಅಥವಾ ಏನಾದ್ರು ಮೆಲೋ ಡ್ರಾಮಾ ಕ್ರಿಯೇಟ್ ಮಾಡ್ಬೇಕು ಅಂತ ಸಬ್ಜೆಕ್ಟ್ ಮೇಲೆ ಭಾರ ಹೊರೋದಿದೆಯಲ್ಲ, ಅದು ತುಂಬಾ ಒಂಥರ ಲೈಕ್ ಆಕ್ವರ್ಡ್ ಅನ್ಸ್ಬೋದು. ಆದ್ರೆ Dil khush ಸಿನಿಮಾ ತುಂಬಾ ಮೈಲ್ಡ್ ಆಗಿ ಅಂಡ್ ನಗುನು ಬರುತ್ತೆ. ಸಹಜವಾಗಿ ನಾವು ಒಂದು 2-2.25 ಗಂಟೆ ನಾವು ಅದ್ರ ಜೊತೆ ಟ್ರಾವೆಲ್ ಆಗೋದು ನಮಗೆ ಗೊತ್ತಾಗಲ್ಲ. ಅಂಡ್ ಕ್ಯಾಸ್ಟಿಂಗ್ ತುಂಬಾ ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ ಡೈರೆಕ್ಟರ್. ಎವ್ರಿ ಒನ್ ಎಲ್ಲ ಒಂದು ಪಾತ್ರ ಅಭಿನಯ ಕೂಡ ತುಂಬಾ ಸಹಜವಾಗಿದೆ. ಅಂಡ್ ಎಸ್ಪೆಷಲಿ ಇದ್ರಲ್ಲಿ ನಾವು ಅಪ್ರಿಶಿಯೇಟ್ ಡೆಫಿನೆಟ್ಲಿ ಮಾಡ್ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಪ್ಲೇ, ಎಡಿಟರ್ ಮತ್ತೆ DI ಮಾಡಿರುವಂತಹ ಒಂದು ಟೆಕ್ನಿಕಲ್ ತಂಡ ಅಂಡ್ ಕ್ಯಾಮ್ರಾ ವರ್ಕ್ ತುಂಬಾ ಅಮೇಸಿಂಗ್ ಆಗಿದೆ. ಅಂಡ್ ಮ್ಯೂಸಿಕ್ ಕೂಡ ಅಷ್ಟೇ, because subject ಎಷ್ಟು ಇಂಪಾರ್ಟೆಂಟು ಟೆಕ್ನಿಕಲ್ ಟೀಮ್ ಕೂಡ ಅಷ್ಟೇ ಒಂದು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಡೆಫಿನೆಟ್ಲಿ ಅದೆಲ್ಲರೂ ಒಪ್ಕೊಳ್ಬೇಕು. ಅಂಡ್ ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು, ಹೊಸ ತಂಡಗಳು ಬರ್ತಾ ಇದೆ. ದಯವಿಟ್ಟು ನಾವೆಲ್ಲರೂ ಪ್ರೋತ್ಸಾಹ ಮಾಡ್ಬೇಕು. ವಾರಕ್ಕೆ ಒಂದು 10 ಸಿನಿಮಾ ರಿಲೀಸ್ ಆಗುತ್ತೆ ಖಂಡಿತ ಹೌದು. ಆದ್ರೆ ರಿವ್ಯೂ ನೋಡ್ಕೊಂಡು ಒಂದ್ 2 ಅವರ್ ಆದ್ರೂ ನಾವಿಲ್ಲಿ ಇಂಥ ಸಿನಿಮಾಗಳಿಗೆ ನಾವು ಸ್ಪೆಂಡ್ ಮಾಡಿದ್ರೆ ಒಂದು ಫ್ಯಾಮಿಲಿ ಟೈಮ್ ಅಂತ ನಾವು ದಿಲ್ ಖುಷಿಯಾಗಿ ಸಿನಿಮಾ ತಂಡದಿಂದ ಹೊರಗಡೆ ಬರ್ಬೋದು.
ನಮಸ್ಕಾರ ಎಲ್ರಿಗೂ. ಇವತ್ತು ಬಹಳ ಬಹಳ ಸಂತೋಷ ಆಗ್ತಿದೆ ನನಗೆ. ಒಂದು ಒಳ್ಳೆ ಸಿನಿಮಾ ನೋಡ್ಕೊಂಡ್ ಬರ್ತಾ ಇದ್ದೀನಿ, Dil khush ಸಿನಿಮಾ. Pramod jaya ಅವರ ಸಿನಿಮಾ ಇದು. ಇದು ಅವರ ಚೊಚ್ಚಲ ಸಿನಿಮಾ, ಮೊಟ್ಟ ಮೊದಲ ಸಿನಿಮಾ ಇದು. ಅವರ ನಿರ್ದೇಶನದ, ಅವರ ಸಂಭಾಷಣೆ ಇರ್ತಕ್ಕಂಥ, ಅವರು ಬರೆದಿರ್ತಕ್ಕಂಥ ಕಥೆ ಇರ್ತಕ್ಕಂಥ ಸಿನಿಮಾ ಇದು. ನಿಜವಾಗ್ಲೂ ಇದು ಮೊದಲ ಸಿನಿಮಾ ಅಂತ ಹೇಳೋದು ಬಹಳ ಕಷ್ಟ ಆಗುತ್ತೆ. ಅಷ್ಟು ಚೊಕ್ಕಾಗಿ ಸಿನಿಮಾ ಮಾಡಿದ್ದಾರೆ. ತುಂಬಾ ತುಂಬಾ ಒಳ್ಳೆ ಕಥೆ ಇದೆ. ಅದರ ಜೊತೆಗೆ ಸಂಭಾಷಣೆ ಕೂಡ ನಾನು ಕೇಳ್ತಾ ಇದ್ದೆ. ಇಡೀ ಸಿನಿಮಾ ಸಂಭಾಷಣೆ ತುಂಬಾ ವಿನೂತನವಾಗಿದೆ. ಅದರ ಜೊತೆಗೆ ಎಲ್ಲಾ ಕಲಾವಿದರು ತುಂಬಾ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅವರ ಇದು ಮೊಟ್ಟ ಮೊದಲ ಪ್ರಯತ್ನ, ಮೊಟ್ಟ ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ.
ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ. ಸ್ಪಂದನ, ರಂಜಿತ್ ಕನ್ನಡ ಚಿತ್ರರಂಗಕ್ಕೆ ಇಬ್ರು ಕೊಡುಗೆ ಅಂತ ಹೇಳ್ಬೋದು. ಮುಂದೆ ಇವರೆಲ್ರಿಗೂ ಅವಕಾಶ ಆಗ್ಲಿ. ನಮ್ಮ ನಿರ್ದೇಶಕರು ಅವ್ರ ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ಕ್ಯಾಮ್ರಾಮನ್ ಅಂತೂ ತುಂಬಾ ತಂಪಾದ ಒಂದು ದೃಶ್ಯಗಳನ್ನ ಕಟ್ಟಿ ಕೊಟ್ಟಿದ್ದಾರೆ. ಸಂಗೀತ ಕೂಡ, ಹಿನ್ನೆಲೆ ಸಂಗೀತ, ಹಾಡುಗಳು ಎಲ್ಲ ಚೆನ್ನಾಗಿವೆ. ಒಂದು ಟೋಟಲ್ ಒಂದು ಪ್ಯಾಕೇಜ್ ತುಂಬಾ ಚೆನ್ನಾಗಿದೆ. ಇಡೀ Dil khush ಟೀಮ್ಗೆ all the best, good luck. ಈ ಚಿತ್ರ ಕನ್ನಡದ ಪ್ರೇಕ್ಷಕರೆಲ್ಲ ಎತ್ತಿ ಕೈ ಹಿಡಿದು ಎತ್ತಿ ಯಶಸ್ಸು ಕೊಡ್ಲಿ, ಗೆಲ್ಲಿಸ್ಲಿ ಅಂತ ನಾನು ಹಾರೈಸ್ತೀನಿ. ಗುಡ್ ಲಕ್ ಇಡೀ ಟೀಮ್ಗೆ. God bless.
ಎಲ್ರಿಗೂ ನಮಸ್ಕಾರ. ಈಗ ತಾನೇ Dil khush ಸಿನಿಮಾ ನೋಡಿದ್ದೀನಿ. Dil khush ನನಗೆ ಭಾಳ ಇಷ್ಟ ಆಯಿತು. ಸೆಕೆಂಡ್ ಹಾಫ್ ಅಂತೂ ನನಗೆ ನಿಜವಾಗ್ಲೂ ಸ್ಟ್ರೈಕ್ ಆಗಿತ್ತು ಮನಸ್ಸಿಗೆ. ಡೈರೆಕ್ಟರ್ ಪ್ರಮೋದ್ ಅವರು ಭಾಳ ಒಂದು ಮನಸ್ಸು ಮುಟ್ಟೋ ಕಾನ್ಸೆಪ್ಟು ಮತ್ತು ಎಲ್ಲರಿಗೂ ರಿಲೇಟ್ ಆಗೋ ಕಾನ್ಸೆಪ್ಟ್. ಇದು ಪ್ರತಿ ಒಂದು ಮನೆಗಳಲ್ಲೂ ನಡೆಯೋ ಒಂದು ವಿಚಾರಗಳು, ಇವತ್ತಿನ ವಾಸ್ತವ, 21ನೇ ಶತಮಾನದಲ್ಲಿ ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ, ನಮ್ಮ ಮೂಲ ಮೂಲೆಗಳು ರಿಯಾಲಿಟಿ ಇದನ್ನು ಚೆನ್ನಾಗಿ ತೋರಿಸಿ ಅದನ್ನು ಎಲ್ಲರಿಗೂ ಸ್ಟ್ರೈಕ್ ಆಗುತ್ತೆ, ಎಲ್ಲರಿಗೂ ರಿಲೇಟ್ ಆಗುತ್ತೆ. ಅದರಲ್ಲಿ ರಂಜಿತ್, ಸ್ಪಂದನ, ಸೂರ್ಯ ಎಲ್ಲ ಸ್ನೇಹಿತರು ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು technical work, camera work, locations, music ಪ್ರತಿಯೊಂದು ಚೆನ್ನಾಗಿದೆ. ನನಗಂತೂ ಆ ಸೆಕೆಂಡ್ ಹಾಫ್ನಲ್ಲಿ ಆ ಬಿಲ್ಡಪ್ ಆಗಿರೋದು, ಆ ಕ್ಲೈಮ್ಯಾಕ್ಸ್ ಒಂದು ಕ್ಯಾರೆಕ್ಟರೈಸೇಷನ್, ಕಡಿಮೆ ಕ್ಯಾರೆಕ್ಟರ್ಸ್ ಇದ್ರೂ ಕ್ಯಾರೆಕ್ಟರೈಸೇಷನ್ನ ಭಾಳ ಚೆನ್ನಾಗಿ ಫ್ಲೆಶ್ ಔಟ್ ಮಾಡಿದ್ದಾರೆ. ಪ್ರತಿ ಒಂದು ಕ್ಯಾರೆಕ್ಟರ್ ಒಂದು ಒಳ್ಳೆ ಆರ್ಕ್ ಇದೆ. ಡೈರೆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ, ಟೀಮು ಚೆನ್ನಾಗಾಗಿದೆ. ಇಂಥ ಸಿನಿಮಾಗಳು ಗೆಲ್ಲಬೇಕು, ಇಂಥ ಸಿನಿಮಾಗಳು ಒಳ್ಳೇದಾಗಬೇಕು. ನನಗಿಷ್ಟ ಆಯಿತು, ನೀವು ಬಂದು ನೋಡಿ. ಎಲ್ಲರಿಗೂ ನಮಸ್ಕಾರ.